ವಿಜಯಪುರ ಜಿಲ್ಲೆ ಸೂಫಿ ಸಂತರ ಶರಣರ ಜಿಲ್ಲೆ. ಇಲ್ಲಿಯ ಜನರು ಶಾಂತಿ ನೆಮ್ಮದಿ ಬಯಸುವವರು. ಜಿಲ್ಲೆಯ ಪ್ರತಿಯೊಂದು ಸಮುದಾಯದ ಜನರಿಗೆ ಬೇರೆ ಧರ್ಮಗಳ ಜನರೊಂದಿಗೆ ಸಾಮರಸ್ಯದಿಂದ ಬಾಂಧವ್ಯದಿಂದಲೇ ಜೀವನ ಸಾಗಿಸುತ್ತಿದ್ದಾರೆ. ಆದರೆ ಇದೇ ನಾಲ್ಕರಂದು ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯ ಅಂಗವಾಗಿ ನಗರದಲ್ಲಿ ಛತ್ರಪತಿ ಶಿವಾಜಿ ಜನ್ಮೋತ್ಸವ ಸಮಿತಿಯಿಂದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಕೋಮುಗಲಭೆ ಸೃಷ್ಟಿ ಮಾಡುವಂತ ಮಾತುಗಳನ್ನಾಡುವ ಕೋಮು ಪ್ರಚೋದಕ ಭಾಷಣಕಾರ ರಾಜಸಿಂಗ್ ಆಗಮಿಸುತ್ತಿದ್ದಾರೆ. ಹಾಗಾಗಿ ಪ್ರಚೋದನಕಾರಿ ಭಾಷಣ ಮಾಡದಂತೆ ನಿಯಂತ್ರಣ ಮಾಡಲು ಹಾಗೂ ಜಿಲ್ಲೆಯ ಸುವ್ಯವಸ್ಥೆ ಮತ್ತು ಶಾಂತಿ ದೃಷ್ಟಿಯಿಂದ ಸೋಷಿಯಲ್ ಡೆಮಾಕ್ರಟಿಕ್ ಪಾರ್ಟಿ ಆಫ್ ಇಂಡಿಯಾನಿಂದ ಆಗ್ರಹಿಸಿ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಲಾಯಿತು.
जिंदाबाद, जिंदाबाद। S D P I जिंदाबाद। S D P I जिंदाबाद। जिंदाबाद, जिंदाबाद। जिंदाबाद, जिंदाबाद। S D P I जिंदाबाद। S D P I जिंदाबाद। वापस भेजो, वापस भेजो। वापस भेजो, वापस भेजो। राजा सिंह को वापस भेजो। राजा सिंह को वापस भेजो। अमन को बचाना है। अमन को बचाना है। राजा सिंह को भगाना है। राजा सिंह को भगाना है। अमन को बचाना है। अमन को बचाना।
ಇವತ್ತಿನ ದಿವಸ S D P I ಮತ್ತು ಬಿಜಾಪುರದ ಜನತೆ ಎಲ್ಲರ ಮತ್ತು A P C R Bagli A P C R ಕಡೆಯಿಂದ ಬಗ್ಲಿ ಸಾಹೇಬ್ರ ವಕೀಲರು ಎಲ್ಲರೂ ಕೂಡಿಸಿ ಏನೋ ಇವತ್ತು ಮನವಿ ಕೊಟ್ಟಾಕ ಕೊಡಾಕ ಬಂದಿದ್ದೀವಿ ಜ ಜಿಲ್ಲಾಧಿಕಾರಿ ಆಫೀಸ್ಗೆ. ಅದು ವಿಷಯ ಏನಂತಂದರೆ, ನಾಲ್ಕನೇ ತಾರೀಕಿಗೆ ರಾಜಾ ಸಿಂಗ್ ಅನ್ನುವ ಒಂದು ಆ, ಕೋಮು ಗಲಭೆಯನ್ನು ಉಂಟು ಮಾಡುವ ಅಂತ ಒಂದು ಶಕ್ ವ್ಯಕ್ತಿ ಬಿಜಾಪುರಕ್ಕೆ ಬರ್ತಾ ಇದ್ದಾನೆ. ಅದರ ವಿರುದ್ಧ ಅನ್ನೋದ ನಾವು ಮನವಿಯನ್ನು ಕೊಡಕ್ಕೆ ಬಂದಿದ್ದೀವಿ. ಅದು ಯಾಕಂತಂದ್ರೆ ಅಂದ್ರೆ ಇವತ್ತು ಬಿಜಾಪುರಲ್ಲಿ ಆ, ಛತ್ರಪತಿ ಶಿವಾಜಿ ಮಹಾರಾಜ್ ಅವ್ರದ್ದು ಆ, ಹುಟ್ಟಿದ ಹಬ್ಬದ ಒಂದು ಕಾರ್ಯಕ್ರಮವನ್ನು ನೀವು ಮಾಡ್ತಿದ್ದೀರ ಅಂತಂದ್ರೆ, ಇಂಥ ಒಂದು ಕೋಮು ಗಲಭೆ ನಡೆಸುವಂಥ ವ್ಯಕ್ತಿಗೆ ಕರೆಯೋದು ಅಂತಂದ್ರೆ ನಾವೊಂದು ಅದು ಶರ್ಮ್ನಾಕ ಮಾತು ಇದೆ. ಯಾಕಂತಂದ್ರೆ ಬ- ಶಿವಾಜಿ ಮಹಾರಾಜ್ ಅವ್ರದ್ದು ವಿಚಾರಕತೆ ನಾವು ನೋಡಿದ್ರೆ, ಹಿಸ್ಟ್ರಿ ನಾವು ತೆಗೆದು ನೋಡಿದ್ರೆ, ಅವ್ರು ಯಾವತ್ತೂ ಯಾವ ಬ- ಯಾವುದು ಆ, ಜಾತಿ ಧರ್ಮದ ಮ್- ಆಧಾರ ಮೇಲೆ ಸ ತಂದ ಸಾಮ್ರಾಜ್ಯ ನಿಂದಿರ್ಸಿಲ್ಲ. ಅವ್ರು ಯಾವತ್ತೂ ಎಲ್ಲ ಜಾತಿ ಧರ್ಮದ ಆ, ಇದು ರೆಸ್ಪೆಕ್ಟನ್ನು ಮಾಡ್ತಾಯಿದ್ರು ಅವರು. ಆದ್ರೆ ಅಂಥ ವ್ಯಕ್ತಿದು ಜ ಹುಟ್ಟಿದ ಹಬ್ಬದ ಶ ಇದರಲ್ಲಿ ಅವಕಾಶ ಅದ ಅದರಲ್ಲಿ ತಾವು ಒಂದು ಕೋಮು ಗಲಭೆ ನಡೆಸುವಂಥ ರಾಜಾ ಸಿಂಗ್ ಅಂತ ಎಮ್ ಎಲ್ ಎಗೆ ನಾವು ಕರ್ಯಾಕೆ ಕರಿತಾ ಇದ್ದೀರಿ. ಅದು ಒಂದು ಅನ್ಕಾನ್ಸ್ಟಿಟ್ಯೂಷನಲ್ ಕೆಲಸ ಅಂತ ನಾ ಹೇಳ್ಬೋದು. ಯಾಕಂತಂದ್ರೆ ನೀವು ಯಾವತ್ತೂ ಒಂದು ರೌಡಿ ಶೀಟರ್ ರಾಜಾ ಸಿಂಗ್, ಅವ್ನಿಗೇನು ಹಿಸ್ಟ್ರಿನೂ ಗೊತ್ತಿಲ್ಲ, ಇದ್ದಿದ್ದು ನಡೆದಿದ್ದೇನು ಅನ್ನೋದು ಗೊತ್ತಿಲ್ಲ. ಬರೇ ತನ್ನ ಸ ಎಲ್ಲ ಸ್ಪೀಚಿನಲ್ಲಿ ಮುಸಲ್ಮಾನರದ ಒಂದು ಹೆಸರು ತೊಗೊಂಡು ಒಂದು ಸ್ಪೀಚ್ ತೊ ಆ, ಮಾಡಿ ಅವು ಬುದ್ಧಿಗೀಡು ಜನರಿಗೆ ಗೊಳೆ ಮಾಡಿ ಕ- ಚಪಾಳಿ ಹೊಡೆದಂಥ ಕೆಲಸವನ್ನು ಮಾಡ್ತಾನೆ. ಅವು ಮಾಡೋದು ಮಾತಂದ್ರೆ ನೋಡಿದರೆ ಚಪಾಳಿ ಹೊಡಿಬಾರ್ದು, ಚಪ್ಪಲಿ ಹೊಡಿದಂಥ ಮಾ ಕೆಲಸವನ್ನು ಯಾವತ್ತು ಮಾಡೋದು ಅವನದು ಕೆಲಸನೇ ಇದೆ. ತೋ ನಾನು ನಮ್ದು ಡಿ ಸಿ ಸಾಹೇಬ್ರು ಮತ್ತು ಎಸ್ ಪಿ ಸಾಹೇಬ್ರಿಗೆ ಒಂದು ಅಭಿಪ್ರಾಯ, ಒಂದು ಆ, ಮ- ಮನವಿ ಏನತ್ತಂದ್ರೆ, ಇಂಥವ್ರಿಗೆ ಬಿಜಾಪುರಲ್ಲಿ ಕರೆದ ಈ ಬಿಜಾಪುರದ ವಾತಾವರಣಕ್ಕೆ ಕೆಡಿಸೋದಂಥ ಕೆಲಸವನ್ನು ಮಾಡಕ್ಕೆ ಕೊಡಬೇಡಿ. ಒಂದು law order law and order maintain ಮಾಡೋದು ನಿಮ್ಮ ಕೈಯಲ್ಲಿ ಇರುತ್ತೆ. ನಮ್ಮೊಂದು ಆ, ಆಗ್ರಹ ಮಾಡ್ತೀವಿ ಡಿ ಸಿ ಸಾಹೇಬ್ರಿಗೆ ಮತ್ತು ಎಸ್ ಪಿ ಸಾಹೇಬ್ರಿಗೆ. ಇವ್ರಿಗೆ ಬರೋದು ಏನದ ಪರ್ಮಿಷನ್ ಕೊಟ್ಟಿದ್ರ ಅಂತಂದ್ರೆ ಪರ್ಮಿಷನ್ ಕ್ಯಾನ್ಸಲ್ ಮಾಡಬೇಕು. ಪರ್ಮಿಷನ್ ಇರ್ಲಾರ್ದು ಇವ್ರು ಬರ್ತಾ ಇದಾರೆ ಅಂತಂದ್ರೆ ಇವ್ರ ಮ್ಯಾಗೆ ಇಮಿಡಿಯೇಟ್ ಆಗಿ ಆ್ಯಕ್ಷನ್ ತೊಗೋಬೇಕು.
ವಿಜಯಪುರದಲ್ಲಿ ವಿಜಯಪುರ ನಾಗರಿಕರ ವತಿಯಿಂದ ಏನು ನಾಳೆ ರಾಜಾ ಸಿಂಗ್ ಇವರು ಆಗಮಿಸಿ ಕೋಮು ಸೌಹಾರ್ದತೆಗೆ ಧಕ್ಕೆ ಉಂಟು ಅಂತ ಮಾತುಗಳನ್ನು ಅವರು ಈ ಮುಂಚಿತವಾಗಿ ಮಾತನಾಡ್ತಾ ಬಂದಿದ್ದಾರೆ. ಅವರು ಕಾರ್ಯಕ್ರಮ ಇಲ್ಲಿ ಮಾಡಬಾರ್ದಂತ ಹೇಳಿ ನಮ್ಮ ವಿಜಯಪುರ ಜಿಲ್ಲೆಯಾದ್ಯಂತ ಯಾವುದೇ ಕೋಮು ಸೌಹಾರ್ದತೆ ಹಾಳು ಆಗಬಾರ್ದಂತ ಹೇಳಿ ನಾವು ಇವತ್ತು ವಿವಿಧ ಸಂಘಟನೆಗಳು, ಅಂದರೆ ನಾನು ಇವತ್ತು ಎ ಪಿ ಸಿ ಆರ್ದ ಜಿಲ್ಲಾ ಉಪಾಧ್ಯಕ್ಷನಾಗಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೇನೆ. ಅದರಂತೆ ಎಸ್ ಡಿ ಎ ಪಕ್ಷದ ಜಿಲ್ಲಾಧ್ಯಕ್ಷರು ಹಾಗೆ ವಿವಿಧ ಮುಸ್ಲಿಂ ಸಂಘಟನೆಗಳು ಇವತ್ತೆಲ್ಲ ಆಗ್ರಹಿಸುವುದೇನೆಂದರೆ ಈ ಎ ರಾಜಾ ಸಿಂಗ್ ಅಂತವರು ಈ ಜಿಲ್ಲೆಗೆ ಆಗಮಿಸಬಾರ್ದು. ಯಾಕಂದರೆ ಇದು ನಮ್ಮ ಜಾತ್ಯತೀತ ದೇಶ, ಜಾತ್ಯತೀತ ರಾಜ್ಯ, ಇದರಲ್ಲಿ ಕೋಮು ದ್ವೇಷ ಹರಡಿಸುವಂಥ ಕೆಲವೊಂದು ಶಕ್ತಿಗಳನ್ನು ಕೆಲಸ ಮಾಡ್ತಾ ಇದ್ದೇವೆ. ನಾವು ಮೊನ್ನೆ ಸಹಿತ ಒಂದು ಮೆಮೊರಂಡಮ್ ಕೊಟ್ಟು ಕೆಲವೊಂದು ಮಾಧ್ಯಮಗಳು ಸಹಿತ ಕೇವಲ ಒಂದು ಪಕ್ಷವಾಗಿ ಗುಣಗಾನವನ್ನು ಕಾಣಿಸುತ್ತಾ ಮತ್ತು ಧರ್ಮ ಧರ್ಮಗಳಲ್ಲಿ ವ್ಯತ್ಯಾಸ ತೋರಿಸುವಂಥ ಕೆಲಸ ಮಾಡಿ ರಾಜ್ಯ ಮತ್ತು ದೇಶದಲ್ಲಿ ಅಶಾಂತಿ ಮೂಡಿಸುವಂಥ ಕೆಲಸಗಳನ್ನು ಮಾಡ್ತಿದ್ದಾರಂತೆ ಮೊನ್ನೆ ಸಾವು ಮೊನ್ನೆ ಮನವಿ ಕೊಟ್ಟಿದ್ದೇವೆ. ಆದ ಕಾರಣ ಈಗ ಏನು ಮತ್ತೆ ನಾಲ್ಕನೇ ತಾರೀಕಿಗೆ ರಾಜಾ ಸಿಂಗ್ ಅಂತವ್ರು ಬಂದರೆ ಈಗಾಗಲೇ ಇಲ್ಲಿ ಬಸವನಗೌಡರು ಕೋಮು ದ್ವೇಷ ಹಾಳು ಮಾಡುವಂಥ ಮಾತನಾಡ್ತಾನೆ ಇದ್ದಾರೆ. ಅಂಥದ್ರಲ್ಲಿ ಈ ರಾಜಾ ಸಿಂಗ್ನಂಥವ್ರು ಬಂದರೆ ಮತ್ತಿಷ್ಟು ಕೋಮು ಸೌಹಾರ್ದತೆ ಹಾಳು ಮಾಡುವಂಥ ಕೆಲಸ ಆಗ್ತದೆ ಅಂತ ಹೇಳಿ ನಾವು ಜಿಲ್ಲಾಡಳಿತಕ್ಕೆ ಭಾಳ ಒಕ್ಕಲಿನಿಂದ ಆಗ್ರಹಿಸುವುದೇನೆಂದರೆ ಯಾವುದೇ ಕಾರಣಕ್ಕೂ ಅಂಥ ದುಶ್ಶಕ್ತಿಗಳನ್ನು ಇಲ್ಲಿ ಆಗಮಿಸಲಿಕ್ಕೆ ಅವಕಾಶ ಮಾಡಿಕೊಡ್ಬಾರ್ದಂತ ನಾವು ಆಗ್ರಹಿಸುತ್ತೇವೆ.
ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನಮ್ಮ News Eleven Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.